ಕಿಚ್ಚ Sudeep ಅವರ ಕಡೆಯಿಂದ ವರ್ತೂರ್ ಸಂತೋಷ್ ಅವರಿಗೆ ಒಂದು ಸ್ಪೆಷಲ್ ಆಗಿರುವಂತಹ ಗಿಫ್ಟ್ ಸಿಕ್ಕಿದೆ. ವರ್ತೂರ್ ಸಂತೋಷ್ ಅವರು Sudeep ಸರ್ನ ಒಂದು ನೆಕ್ಸ್ಟ್ ಲೆವೆಲ್ ಬಹಳಷ್ಟು ರೀತಿಯಲ್ಲಿ ಮರ್ಯಾದೆನ ಕೊಡ್ತಾರೆ. Sudeep ಅಣ್ಣ ಅಂತಾನೆ ಕರೀತಾರೆ. ಈ ಒಂದು ಗಿಫ್ಟ್ ಅನ್ನ ನೋಡಿ ವರ್ತೂರ್ ಅವರು ಕೂಡ ಸ್ವೀಕರಿಸ್ತಾರೆ. ಅದೇನಪ್ಪಾ ಅಂದ್ರೆ ಒಂದು ಚೆನ್ನಾಗಿರುವಂತಹ ಒಂದು ದುಬಾರಿಯ ವಾಚನ್ನ Sudeep ಸರ್ ಅವರು ವರ್ತೂರ್ ಅವರಿಗೆ ಗಿಫ್ಟ್ ಆಗಿ ಕೊಡ್ತಾರೆ. Sudeep ಸರ್ಗೆ ವಾಚ್ ಕಲೆಕ್ಷನ್ಸ್ ಆಗಿರ್ಬೋದು, ಶೂ ಕಲೆಕ್ಷನ್ಸ್ ಜೊತೆಗೆ ಬಟ್ಟೆ ಕಲೆಕ್ಷನ್ಸ್ ಅಂದ್ರೆ ತುಂಬಾನೇ ಕ್ರೇಜ್. ಸಿಕ್ಕಾಪಟ್ಟೆ ವಾಚ್ಗಳು ಕೂಡ ಇದೆ. ಅಂದ್ರೆ ಅಭಿಮಾನಿಗಳಾಗಿರ್ಬೋದು, ಯಾರೊಬ್ರು ಫೇವ್ರೇಟ್ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದ್ರೂ ಒಬ್ರು ಕೊಟ್ಟಿರ್ತಾರಲ್ಲ, ಸಿಕ್ಕಾಪಟ್ಟೆ ವಾಚ್ ಕಲೆಕ್ಷನ್ಸ್ ಇದೆ. ತಮಗೆ ಇಷ್ಟವಾಗುವಂತ ವ್ಯಕ್ತಿಗಳಿಗೆ ಆಗಾಗ ಏನಾದ್ರೂ ಗಿಫ್ಟ್ ಆಗಿ ಕೊಡ್ತಾ ಇರ್ತಾರೆ Sudeep ಸರ್. ಅದೇ ರೀತಿ ವರ್ತೂರ್ ಸಂತೋಷ್ ಅವ್ರಿಗೂ ಕೂಡ ಒಂದು ವಾಚ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ನಾನು ಇದನ್ನ ಧರಿಸ್ತೀನಿ ಅಣ್ಣ ಅಂತ ಕೂಡ ಧನ್ಯವಾದ ತಿಳಿಸ್ತಾರೆ ವರ್ತೂರ್ ಅವರು. ಜೊತೆಗೆ ಈಗ ಹಳ್ಳಿಕಾರ್ ರೇಸನ್ನ ಮಾಡ್ತಿದಾರಲ್ಲ ಮಾರ್ಚ್ ನಲ್ಲಿ, ಅದನ್ನ Sudeep ಸರ್ ಅವ್ರಿಗೂ ಕೂಡ ಗೆಸ್ಟ್ ಆಗಿ ಕರಿಬೇಕು, ಓಪನಿಂಗ್ ಅನ್ನ ಮಾಡಿಸ್ಬೇಕು ಅಂತ ಬಹಳಷ್ಟು ಆಸೆಯನ್ನ ಇಟ್ಕೊಂಡಿದ್ದಾರೆ. ಅದರ ವಿಚಾರವಾಗಿಯೂ ಕೂಡ Sudeep ಸರ್ ಹತ್ರ ಚರ್ಚೆ ಮಾಡ್ತಾರೆ. ಆಗ ಬರುವುದಾಗಿ ಕೂಡ ತಿಳಿಸಿದ್ದಾರೆ. ನೋಡೋಣ, Sudeep ಸರ್ ಖಂಡಿತವಾಗಿಯೂ ಕೂಡ ಬರ್ತಾರ, ಬೇರೆ ಏನಾದ್ರೂ ಕಾರ್ಯಕ್ರಮ ಇರುತ್ತಾ ಕಾದು ನೋಡಬೇಕು. ಒಟ್ಟಿನಲ್ಲಿ ಬರುವುದಾಗಿ ತಿಳಿಸಿದ್ದಾರೆ. ವರ್ತೂರ್ ಬಹಳಷ್ಟು ಖುಷಿಯಾಗುತ್ತೆ, ಒಂದು ಗಿಫ್ಟ್ ಅನ್ನು ಕೂಡ ಸ್ವೀಕರಿಸುತ್ತಾರೆ.